ಜೈ ಹಿಂದ್ ವೀಕ್ಷಕರೇ. ಎಲ್ಲದಕ್ಕೂ ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ, ಈ ಮರದ ತೊಗಟೆಯಿಂದ ಮಾಡಿದ ಈ ಪೇಪರ್ಗೆ ಆಫೀಸ್ಗಳಲ್ಲಿ, ಅಂಗಡಿಗಳಲ್ಲಿ, ಮಾರ್ಕೆಟ್ಗಳಲ್ಲಿ ಬೆಳಗ್ಗಿನಿಂದ ಸಾಯಂಕಾಲದವರೆಗೆ ಯಾಕೆ ಶ್ರಮ ಪಡ್ತಾ ಇದ್ದಾರೆ? ಪ್ರತಿಯೊಂದು ದೇಶದ ಭೂಮಿಯಲ್ಲಿ ಬಂಗಾರ ಸಿಗದೇ ಇದ್ದಿದ್ರೆ ಏನಾಗ್ತಾ ಇತ್ತು? ಎಲ್ಲಾ ದೇಶಗಳು ತಮ್ಮ ದೇಶದ ಕರೆನ್ಸಿಯನ್ನ ಬಿಟ್ಟು ಯು ಎಸ್ ಡಾಲರ್ನ ಗ್ಲೋಬಲ್ ಕರೆನ್ಸಿ ಮಾಡೋದಕ್ಕೆ ಯಾಕೆ ರೆಡಿ ಇದ್ದಾರೆ? ಪ್ರತಿಯೊಂದು ದೇಶದಲ್ಲಿ ಕರೆನ್ಸಿ ಪರಿಚಯ ಆಗಿದ್ದು ಯಾವಾಗ? ಬನ್ನಿ ವೀಕ್ಷಕರೇ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಳ್ಳೋಣ. ನೀವು ಯಾವುದಾದ್ರೂ ಒಂದು ಸೆಕೆಂಡ್ ಹ್ಯಾಂಡ್ ವಸ್ತುವನ್ನ ಮಾರಾಟ ಮಾಡಬೇಕು ಅಂದ್ರೆ ಅದರ ಪ್ರೈಸ್ ಎಷ್ಟಿರಬೇಕು ಅಂತ ಹೇಗೆ ಡಿಸೈಡ್ ಮಾಡ್ತೀರಾ? ನಿಮ್ಮ ಹತ್ರ ಒಂದು ಹಳೆಯ ಮೊಬೈಲ್ ಇದೆ ಅಂತ ಅಂದ್ಕೊಳ್ಳಿ. ಅದನ್ನ ನೀವು ನೂರು ರೂಪಾಯಿಗೆ ಮಾರಾಟ ಮಾಡ್ತೀನಿ ಅಂದ್ರೆ ನಿಮ್ಮ ಮನೆ ಹತ್ರ ಸಾವಿರಾರು ಜನ ಬಂದು ಮೊಬೈಲ್ ತಗೊಳ್ಳೋದಕ್ಕೆ ರೆಡಿ ಇರ್ತಾರೆ. ಆ ಸಿಚುವೇಶನ್ ನಲ್ಲಿ ನೀವು ಏನ್ ಮಾಡ್ತೀರಾ? ನೀವು ಆಗ ಆ ಮೊಬೈಲ್ ಅನ್ನ ಐನೂರು ರೂಪಾಯಿಗೆ ಫಿಕ್ಸ್ ಮಾಡ್ತೀರಾ. ಇದಾದ್ಮೇಲೂ ಕೂಡ ನೂರು ಜನ ನಿಮ್ಮ ಮೊಬೈಲ್ ಅನ್ನ ತಗೊಳ್ಳೋಕೆ ರೆಡಿ ಇದ್ದಾರೆ ಅಂದ್ರೆ ನೀವು ಅದರ ಪ್ರೈಸ್ ಇನ್ನೂ ಜಾಸ್ತಿ ಮಾಡ್ತೀರಾ. ಎಲ್ಲಿವರೆಗೆ ಅಂದ್ರೆ ಅಟ್ಲೀಸ್ಟ್ ಒಬ್ಬ ವ್ಯಕ್ತಿ ನೀವು ಹೇಳಿದ ರೇಟ್ಗೆ ತಗೊಳ್ಳೋಕೆ ಇಂಟ್ರೆಸ್ಟ್ ಆಗೋವರೆಗೆ. ಇದೇ ರೀತಿ ಇಡೀ ಪ್ರಪಂಚದಲ್ಲಿ ಪ್ರಾಡಕ್ಟ್ಗಳ ಪ್ರೈಸ್ ಸೆಟ್ ಮಾಡಲಾಗುತ್ತೆ. ಇದನ್ನೇ ಡಿಮ್ಯಾಂಡ್ ಅಂಡ್ ಸಪ್ಲೈ ಅಂತಾರೆ. ನೀವು ಒಂದು ಫ್ರೂಟ್ ಶಾಪ್ಗೆ ಹೋದಾಗ ಅಲ್ಲಿ ಆಪಲ್ ರೇಟ್ ಜಾಸ್ತಿ ಇದೆ, ಬಾಳೆಹಣ್ಣು ರೇಟು ಕಡಿಮೆ ಇದೆ ಅಂದ್ರೆ ಆಪಲ್ ನೋಡೋದಕ್ಕೆ ಸುಂದರವಾಗಿದೆ, ಅದಕ್ಕೆ ರೇಟ್ ಜಾಸ್ತಿ ಇದೆ ಅಂತ ಅಲ್ಲ. ಇದರ ಅರ್ಥ ಆಪಲ್ ಡಿಮ್ಯಾಂಡ್ ಎಷ್ಟಿದೆಯೋ ಅದಕ್ಕೆ ತಕ್ಕ ಸಪ್ಲೈ ಇಲ್ಲ ಅಂತ. ನೀವು ಯಾವಾಗಾದ್ರೂ ಕೇಳಿರಬಹುದು, ಈರುಳ್ಳಿ ಬೆಲೆ ಗಗನಕ್ಕೆ ಹೋಗಿದೆ ಅಂತ. ಇದಕ್ಕೆ ಸಿಂಪಲ್ ಅರ್ಥ ಈರುಳ್ಳಿ ಸಪ್ಲೈ ಕಡಿಮೆ ಆಗಿದೆ. ಈಗ ಈ ಈರುಳ್ಳಿಯನ್ನ ಮಾರಾಟ ಮಾಡೋನು ಕೂಡ ನೀವು ನಿಮ್ಮ ಹಳೆಯ ಮೊಬೈಲ್ ಅನ್ನು ಮಾರಾಟ ಮಾಡಿದ ವಿಧಾನವನ್ನೇ ಫಾಲೋ ಮಾಡ್ತಾನೆ. ಒಂದು ಕಂಪನಿ ನೂರು ಕಾರುಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತೆ. ಪ್ರತಿಯೊಂದು ಕಾರ್ನ ಪ್ರೈಸ್ ಒಂದು ಲಕ್ಷಕ್ಕೆ ಫಿಕ್ಸ್ ಮಾಡ್ತಾನೆ. ಯಾರ ಹತ್ರ ದುಡ್ಡಿದೆಯೋ ಅವನು ಕಾರ್ ತಗೊಳ್ತಾನೆ, ದುಡ್ಡು ಇಲ್ಲದವನು ತನ್ನ ಬೈಕ್ ಅಥವಾ ಸೈಕಲ್ ನಲ್ಲೇ ಓಡಾಡ್ತಾನೆ. ಒಂದು ದಿನ ಗವರ್ನಮೆಂಟ್ ಸಿಕ್ಕಾಪಟ್ಟೆ ಕರೆನ್ಸಿಯನ್ನ ಪ್ರಿಂಟ್ ಮಾಡಿ ಜನರಿಗೆ ಹಂಚೋಕೆ ನಿರ್ಧಾರ ಮಾಡುತ್ತೆ. ಆಗ ಜನರ ಹತ್ರ ತುಂಬಾ ಹಣ ಬಂದು ಸೇರುತ್ತೆ. ಹಾಗೇನೆ ಮಾರ್ಕೆಟ್ ನಲ್ಲಿಯೂ ಕೂಡ ಬಹಳ ದುಡ್ಡು ಬಂದು ಸೇರುತ್ತೆ. ಇದರಿಂದ ಏನಾಗುತ್ತೆ, ಆಗ ನೂರು ಜನ ಕಾರನ್ನ ಖರೀದಿ ಮಾಡೋಕೆ ಬಂದಿದ್ರು, ಈಗ ಸಾವಿರಾರು ಜನ ಕಾರನ್ನ ತಗೊಳ್ಳೋಕೆ ಶೋರೂಮ್ ಮುಂದಗಡೆ ಬರ್ತಾರೆ. ಈಗ ಈ ಕಾರ್ಗಳನ್ನ ಮಾರಾಟ ಮಾಡೋನು ಕೂಡ ನೀವು ನಿಮ್ಮ ಹಳೆಯ ಮೊಬೈಲ್ ಅನ್ನ ಮಾರಾಟ ಮಾಡಿದ ವಿಧಾನವನ್ನೇ ಫಾಲೋ ಮಾಡ್ತಾನೆ. ಒಂದು ಸಾರಿ ಜಿಂಬಾಬ್ವೆ ಕೂಡ ಹೀಗೆ ಮಾಡಿತ್ತು. ತನ್ನ ದೇಶದಲ್ಲಿ economy ಸರಿಪಡಿಸೋದಕ್ಕೆ ಅಲ್ಲಿನ ಸರ್ಕಾರ ಕೋಟಿಗಟ್ಟಲೆ ಹಣವನ್ನ ಪ್ರಿಂಟ್ ಮಾಡಿ ಜನರಿಗೆ ಹಂಚ್ತಾರೆ. ಇದರಿಂದ ಆ ದೇಶದ economy ಇನ್ನೂ ಹದಗೆಟ್ಟಿ ಹೋಗುತ್ತೆ. ಒಂದು ಬ್ರೆಡ್ ಅನ್ನ ಖರೀದಿ ಮಾಡೋದಕ್ಕೆ ಚೀಲದಲ್ಲಿ ನೋಟುಗಳನ್ನ ತುಂಬಿಕೊಂಡು ಹೋಗ್ತಾ ಇದ್ರು. ಗವರ್ನಮೆಂಟ್ ಹೀಗೆ ನೋಟುಗಳನ್ನ ಪ್ರಿಂಟ್ ಮಾಡೋದ್ರಿಂದ ಬರೀ inflation ಬೆಳೆಯುತ್ತೆ. ನಿಜವಾದ ಪ್ರಾಫಿಟ್ ಯಾವಾಗ ಆಗುತ್ತೆ ಅಂದ್ರೆ ರಿಸೋರ್ಸಸ್ ಬೆಳೆದಾಗ, ಸರ್ವಿಸ್ ಬೆಳೆದಾಗ. ಕೇವಲ ಒಂದು ವಸ್ತುವಿನ ಬೆಲೆ ಏರಿಕೆ ಆದ್ರೆ ಅದು inflation ಬೆಳೆದಂತೆ ಅಲ್ಲ. Over all goods and service ಬೆಲೆ ಏರಿಕೆ ಆದಾಗ inflation ಹೆಚ್ಚಾಗುತ್ತೆ. ಸರಿಯಾಗಿ ಹೇಳೋದಾದ್ರೆ inflation ಜಾಸ್ತಿ ಆದ್ರೆ ನೀವು ನಿಮ್ಮ ಮನೆಯಲ್ಲಿ ಕೂಡಿಟ್ಟ ಹಣ ದಿನೇ ದಿನೇ ಅದರ ವ್ಯಾಲ್ಯೂ ಕಡಿಮೆ ಆಗ್ತಾ ಇದೆ ಅಂತ ಅರ್ಥ. ಈಗ inflation ಫೈವ್ ಪರ್ಸೆಂಟ್ ಇದೆ ಅಂತ ಅಂದ್ಕೊಳ್ಳಿ. ಒಂದು ವಸ್ತು ಈಗ ನಿಮಗೆ ನೂರು ರೂಪಾಯಿಗೆ ಸಿಗ್ತಾ ಇದೆ ಅಂದ್ರೆ ಕೆಲವು ವರ್ಷ ಅಥವಾ ದಿನಗಳ ಹಿಂದೆ ಅದೇ ವಸ್ತು ತೊಂಬತ್ತೈದು ರೂಪಾಯಿಗೆ ಸಿಗ್ತಾ ಇತ್ತು ಅಂತ ಅರ್ಥ. ಇದೇ ಕಾರಣದಿಂದ ಜನರು ತಮ್ಮ ಹಣವನ್ನ ಬೇರೆ ಬೇರೆ ಜಾಗಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಬರೀ ಹಣವನ್ನ ಸಂಪಾದನೆ ಮಾಡಿ ಮನೆಯಲ್ಲಿ ಇಟ್ಕೊಂಡ್ರೆ ಕಾಲಕ್ರಮೇಣ ಅದರ ವ್ಯಾಲ್ಯೂ ಕಳ್ಕೊಳ್ಳುತ್ತೆ. ನಾವು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾದ ವಿಷಯ ಏನಪ್ಪಾ ಅಂದ್ರೆ, ಈ ಹಣ ಅಂದ್ರೆ ಏನು? ಬೇರೆ ಯಾವುದೇ ಒಬ್ಬ ವ್ಯಕ್ತಿ ನಿಮಗೆ ಹಣವನ್ನ ಯಾಕೆ ಕೊಡ್ತಾನೆ? ಯಾವುದೇ ಒಬ್ಬ ವ್ಯಕ್ತಿ ನಿಮಗೆ ಯಾವಾಗ ಹಣವನ್ನ ಕೊಡ್ತಾನೆ ಅಂದ್ರೆ ಆ ಹಣದ ಬದಲಿಗೆ ಆ ವ್ಯಕ್ತಿಗೆ ನೀವು ವ್ಯಾಲ್ಯೂ ಕೊಟ್ಟಾಗ, ಇಲ್ಲ ಸಹಾಯ ಅಥವಾ ಅವರ ಕೆಲಸವನ್ನು ಮಾಡಿಕೊಟ್ಟಾಗ. ಆಫೀಸ್ನಲ್ಲಿಯೂ ಕೂಡ ನಿಮ್ಮ ಕೆಲಸದ ಪ್ರತಿಯಾಗಿ ಸ್ಯಾಲರಿ ಕೊಡಲಾಗುತ್ತೆ. ಒಂದು ಕಿರಾಣ ಶಾಪ್ನಲ್ಲಿ ಕೂತ ವ್ಯಕ್ತಿಗೆ ನಿಮಗೆ ಬೇಕಾದ ಸಾಮಗ್ರಿಯನ್ನ ಕೊಟ್ರೇನೆ ಆ ಅಂಗಡಿ ಮಾಲೀಕನಿಗೆ ಹಣ ಸಿಗುತ್ತೆ. ಅಂದ್ರೆ money is equal to value. Time to time ಹಣವನ್ನ ಬೇರೆ ಬೇರೆ ವಸ್ತುಗಳಿಗೆ ರಿಪ್ರೆಸೆಂಟ್ ಮಾಡಲಾಗುತ್ತೆ. ಉದಾಹರಣೆಗೆ ಹಿಂದಿನ ಕಾಲದಲ್ಲಿ ಗೋಧಿ, ಅಕ್ಕಿ, ಬೇಳೆಯನ್ನ ಕೊಟ್ಟು ಕೆಲಸವನ್ನ ಮಾಡಿಸ್ಕೊಳ್ತಾ ಇದ್ರು. ದಿನ ಕಳೆದಂತೆ ಜನರು ಬೇಗ ಹಾಳಾಗದೆ ಬೆಲೆ ಬಾಳುವ ಮತ್ತು ಹೆಚ್ಚು ಕಾಲ ಬಾಳಿಕೆ ಬರುವ ವಸ್ತುಗಳ ಮೇಲೆ ಇಂಟ್ರೆಸ್ಟ್ ಬರುತ್ತೆ. ಆಗ ಜನರು ತಮ್ಮ ತಮ್ಮ ಶ್ರಮಕ್ಕೆ ತಕ್ಕ ಹಾಗೆ ಬಂಗಾರವನ್ನ ಕೊಟ್ಟು ತಗೊಳ್ಳೋದು ಶುರುವಾಗುತ್ತೆ. ಆದ್ರೆ ಇದರಿಂದ ಒಂದು ಸಮಸ್ಯೆ ಏನಪ್ಪಾ ಅಂದ್ರೆ, ಗೋಲ್ಡ್ ಅನ್ನ ತಗೊಂಡು ಟ್ರಾವೆಲ್ ಮಾಡೋದು ಮತ್ತು ಬಂಗಾರದಲ್ಲಿ ಕಳಪೆ ಮಿಶ್ರಣದ ಬಗ್ಗೆ ಜನರು ಗಮನ ಹರಿಸಬೇಕಿತ್ತು. ಬಂಗಾರವನ್ನ ತಮ್ಮ ಹತ್ರ ಇಟ್ಕೊಂಡು ಸೆಕ್ಯೂರಿಟಿ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಆದ್ದರಿಂದ ಗವರ್ನಮೆಂಟ್ ಜನರಿಗೆ ಒಂದು ಆಪ್ಷನ್ ಕೊಡುತ್ತೆ, ನೀವು ನಿಮ್ಮ ಗೋಲ್ಡ್ ಅನ್ನ ಕ್ಯಾರಿ ಮಾಡುವ ಅವಶ್ಯಕತೆ ಇಲ್ಲ, ಗೋಲ್ಡ್ ಅನ್ನ ಗವರ್ನಮೆಂಟ್ ಗೆ ಡಿಪಾಸಿಟ್ ಮಾಡಿ, ನಿಮ್ಮ ಆ ಎಲ್ಲಾ ಬಂಗಾರದ ಸುರಕ್ಷತೆಯನ್ನ ಗವರ್ನಮೆಂಟ್ ಟೇಕ್ ಕೇರ್ ಮಾಡುತ್ತೆ. ಇದರ ಬದಲಾಗಿ ನಿಮಗೆ ಒಂದು ರಿಸಿಪ್ಟ್ ಕೊಡಲಾಗುತ್ತೆ. ಇದನ್ನ ಕೆಲವರು ಪ್ರಾಮಿಸರಿ ನೋಟ್ ಅಂತ ಕೂಡ ಹೇಳ್ತಾರೆ. ನಿಮಗೆ ಸಿಕ್ಕ ಆ ರಿಸಿಪ್ಟ್ ಬೇಸ್ ಮೇಲೆ ನೀವು ಟ್ರೇಡ್ ಕೂಡ ಮಾಡಬಹುದು. ಮುಂದೆ ಇದೇ ರಿಸಿಪ್ಟ್ ಪೇಪರ್ ಮನಿಯಾಗಿ ಕನ್ವರ್ಟ್ ಆಗುತ್ತೆ. ಅಸಲಿಗೆ ಈ ಪೇಪರ್ ಮನಿಗೆ ತನ್ನದೇ ಆದ ಯಾವುದೇ ವ್ಯಾಲ್ಯೂ ಇಲ್ಲ. ಇದು ಬರೀ ಒಂದು ಪೇಪರ್ ಅಷ್ಟೇ. ಈ ಪೇಪರ್ಗೆ ಯಾವಾಗ ಬೆಲೆ ಬರುತ್ತೆ ಅಂದ್ರೆ ಗವರ್ನಮೆಂಟ್ ನಿಮಗೆ ಭರವಸೆ ಕೊಡುತ್ತೆ, ಇದನ್ನ ತಗೊಂಡು ಇಂಡಿಯಾದ ಯಾವ ಮೂಲೆಗೆ ಹೋದ್ರೂ ಕೂಡ ಇದರಲ್ಲಿ ಎಷ್ಟು ವ್ಯಾಲ್ಯೂ ಬರ್ದಿದೆಯೋ ಅಷ್ಟು ವ್ಯಾಲ್ಯೂ ನಿಮಗೆ ಸಿಗುತ್ತೆ. ಒಂದು ನಾರ್ಮಲ್ ಪೇಪರ್ ಮತ್ತು ಕರೆನ್ಸಿಗೆ ಏನು ವ್ಯತ್ಯಾಸ ಅಂದ್ರೆ, ಈ ಕರೆನ್ಸಿಯಲ್ಲಿ ಗವರ್ನರ್ ಆಫ್ ಇಂಡಿಯಾ ಸಹಿ ಮಾಡಿ ಭರವಸೆಯನ್ನ ಕೊಡಲಾಗುತ್ತೆ. ನಾನು ಈ ವ್ಯಕ್ತಿಗೆ ಇಷ್ಟು ಹಣವನ್ನ ಕೊಡೋಕೆ ವಚನವನ್ನ ನೀಡುತ್ತೇನೆ. ಈ ವಚನಕ್ಕೆ ಅಥವಾ ಅವರು ಮಾಡಿದ ಸಹಿಗೆ ಎಷ್ಟು ಬೆಲೆ ಇರುತ್ತೆ ಅಂದ್ರೆ ಪ್ರತಿಯೊಬ್ಬರು ಇದನ್ನ ಟ್ರಸ್ಟ್ ಮಾಡ್ತಾರೆ. ಈ ಹಿಂದೆ ಡಿಮಾನಿಟೈಸೇಷನ್ ಆದಾಗ ಗವರ್ನಮೆಂಟ್ ಐನೂರು ರೂಪಾಯಿ ಮತ್ತು ಸಾವಿರ ರೂಪಾಯಿ ನೋಟುಗಳ ಮೇಲಿದ್ದ ವಚನವನ್ನ ಹಿಂದಕ್ಕೆ ಪಡೆಯುತ್ತೆ. ವಚನವನ್ನ ಹಿಂದಕ್ಕೆ ಪಡೆದ ಕೆಲವೇ ಕೆಲವು ನಿಮಿಷಕ್ಕೆ ಐನೂರು ರೂಪಾಯಿ ಮತ್ತು ಸಾವಿರ ರೂಪಾಯಿ ಕರೆನ್ಸಿ ನೋಟುಗಳು ಖಾಲಿ ಪೇಪರ್ಗಳಾಗುತ್ತೆ. ಈಗ ಗವರ್ನಮೆಂಟ್ ಕೊಟ್ಟ ಈ ಭರವಸೆಯಿಂದ ಜನರು ಪೇಪರ್ ಕರೆನ್ಸಿಯಲ್ಲಿ ಟ್ರೇಡ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸಮಸ್ಯೆ ಏನಪ್ಪಾ ಅಂದ್ರೆ ಹೊರ ದೇಶಗಳಲ್ಲಿ ಟ್ರೇಡ್ ಮಾಡಬೇಕು ಅಂದ್ರೆ ಹೇಗೆ ಸಾಧ್ಯ? ಸಪೋಸ್ ಯು ಎಸ್ ಮತ್ತು ಇಂಡಿಯಾ ಜೊತೆಯಲ್ಲಿ ಟ್ರೇಡ್ ಮಾಡಬೇಕು ಅಂದ್ರೆ ಹೇಗೆ ಸಾಧ್ಯ? ಉದಾಹರಣೆಗೆ ಯು ಎಸ್ ನಿಂದ ಒಂದು ವಸ್ತುವನ್ನ ಖರೀದಿ ಮಾಡಿ, ಈ ರೆಡ್ ಕಲರ್ ಇರೋದು ನಮ್ಮ ಇಂಡಿಯಾ ಕರೆನ್ಸಿ, ಇದರ ಮೇಲೆ ಸಾವಿರ ರೂಪಾಯಿ ಅಂತ ಬರೆದಿದೆ, ಇದಕ್ಕೆ ನಮ್ಮ ಗವರ್ನರ್ ಸಿಗ್ನೇಚರ್ ಮಾಡಿದ್ದಾನೆ ಅಂದ್ರೆ ಇದನ್ನ ಅವರು ಅಕ್ಸೆಪ್ಟ್ ಮಾಡೋದಿಲ್ಲ. ಹಾಗೇನೆ ನಾವು ಕೂಡ ಯು ಎಸ್ ಕರೆನ್ಸಿಯನ್ನ ಅಕ್ಸೆಪ್ಟ್ ಮಾಡೋದಿಲ್ಲ. ಒಂದು ವೇಳೆ ನಾವು ಅವರ ಕರೆನ್ಸಿಯನ್ನ ತಗೊಂಡ್ವಿ ಅಂತ ಇಟ್ಕೊಳ್ಳಿ, ಆ ಕರೆನ್ಸಿಯನ್ನ ತಗೊಂಡು ನಾವು ಏನು ಮಾಡೋಕೆ ಆಗೋದಿಲ್ಲ. ಒಂದು ಕರೆನ್ಸಿಗೆ ಯಾವಾಗ ಬೆಲೆ ಬರುತ್ತೆ ಅಂದ್ರೆ ಅದರ ಬೇಡಿಕೆ ಇದ್ದಾಗ. ಆಗಿನ ಕಾಲದಲ್ಲಿ ಎಲ್ಲ ದೇಶದಲ್ಲಿಯೂ ಕೂಡ ಇದೇ ಪ್ರಾಬ್ಲಮ್ ಇತ್ತು. ಯಾವ ದೇಶದ ಯಾವ ಕರೆನ್ಸಿ ಮೇಲೂ ಕೂಡ ಯಾರಿಗೂ ಭರವಸೆ ಇರಲಿಲ್ಲ. ಒಂದು ವೇಳೆ ನೀವು ಯು ಎಸ್ ನಲ್ಲಿ ಟ್ರೇಡ್ ಮಾಡಿ ಯು ಎಸ್ ಡಾಲರ್ ಅನ್ನ ತಗೊಂಡ್ ಬಂದ್ರಿ ಅಂತ ಅಂದ್ಕೊಳ್ಳಿ, ನೀವು ಈಗ ರಷ್ಯಾ ಜೊತೆಲಿ ಟ್ರೇಡ್ ಮಾಡ್ಬೇಕು ಅಂದ್ಕೊಂಡ್ರೆ ಆಗ ರಷ್ಯಾ ಯು ಎಸ್ ಡಾಲರ್ ಅನ್ನ ತಗೊಳ್ಳೋದಿಲ್ಲ. ಈ ಸಿಚುವೇಶನ್ ನಲ್ಲಿ ಯು ಎಸ್ ಡಾಲರ್ ಬರೀ ಯು ಎಸ್ ನಲ್ಲಿ ಟ್ರೇಡ್ ಮಾಡೋದಕ್ಕೆ ಕೆಲಸಕ್ಕೆ ಬರ್ತಾ ಇತ್ತು. ಇಂಡಿಯಾ ಕರೆನ್ಸಿ ಕೇವಲ ಇಂಡಿಯಾದಲ್ಲಿ ಟ್ರೇಡ್ ಮಾಡೋದಕ್ಕೆ ಬಳಕೆ ಆಗ್ತಾ ಇತ್ತು. ಆದ್ರೆ ಆಗಿನ ಕಾಲದಲ್ಲಿ ಒಂದು ಒಳ್ಳೆಯ ವಿಷಯ ಏನಪ್ಪಾ ಅಂದ್ರೆ ಎಲ್ಲಾ ದೇಶಗಳಿಗೆ ಗೋಲ್ಡ್ ಮತ್ತು ಸಿಲ್ವರ್ ಮೇಲೆ ಟ್ರಸ್ಟ್ ಇತ್ತು. ಆದ್ರೆ ಟ್ರೇಡ್ ಮಾಡೋದಕ್ಕೆ ಅಷ್ಟೊಂದು ಗೋಲ್ಡ್ ಮತ್ತು ಸಿಲ್ವರ್ ದೇಶದಿಂದ ಮತ್ತೊಂದು ದೇಶಕ್ಕೆ ತಗೊಂಡು ಹೋಗೋದು ಅಷ್ಟು ಸುಲಭವಾಗಿರ್ಲಿಲ್ಲ. ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡುಕೋದಕ್ಕೆ ಅಂತಾನೆ ಗೋಲ್ಡ್ ಸ್ಟ್ಯಾಂಡರ್ಡ್ ಕಾನೂನನ್ನ ತರಲಾಗುತ್ತೆ. ಈ ರೂಲ್ ನಲ್ಲಿ ದೇಶದ ಕರೆನ್ಸಿಯನ್ನ ಬಂಗಾರಕ್ಕೆ ಅಟ್ಯಾಚ್ ಮಾಡಲಾಗುತ್ತೆ. ಅಟ್ಯಾಚ್ ಮಾಡುವ ಉದ್ದೇಶ ಏನಪ್ಪಾ ಅಂದ್ರೆ, ಉದಾಹರಣೆಗೆ ಒಂದು ಗ್ರಾಮ್ ಗೋಲ್ಡ್ ಪ್ರೈಸ್ ಇಂಡಿಯಾದಲ್ಲಿ ಇಪ್ಪತ್ತು ರೂಪಾಯಿ ಅಂತ ಅನೌನ್ಸ್ ಮಾಡ್ತಾರೆ. ಯಾರು ಇಪ್ಪತ್ತು ರೂಪಾಯಿ ತಗೊಂಡ್ ಬಂದ್ರೆ ಅವರಿಗೆ ಒಂದು ಗ್ರಾಮ್ ಗೋಲ್ಡ್ ಕೊಡಲಾಗುತ್ತೆ ಮತ್ತು ಒಂದು ಗ್ರಾಮ್ ಗೋಲ್ಡ್ ಅನ್ನ ತಗೊಂಡ್ ಬಂದವರಿಗೆ ಅದರ ಬದಲಿಗೆ ಇಪ್ಪತ್ತು ರೂಪಾಯಿ ಸಿಗುತ್ತೆ. ಯು ಎಸ್ ಕೂಡ ಅನೌನ್ಸ್ ಮಾಡುತ್ತೆ ಒಂದು ಗ್ರಾಮ್ ಗೋಲ್ಡ್ ಪ್ರೈಸ್ ಎರಡು ಡಾಲರ್. ಇದರ ಅರ್ಥ ಎರಡು ಡಾಲರ್ ಒಂದು ಗ್ರಾಮ್ ಗೋಲ್ಡ್ ಗೆ ಸಮ. ಆಟೋಮೆಟಿಕಲಿ ಎರಡು ಡಾಲರ್ ಇಂಡಿಯಾದ ಇಪ್ಪತ್ತು ರೂಪಾಯಿಗೆ ಸಮ. ಒಂದು ಡಾಲರ್ನ ವ್ಯಾಲ್ಯೂ ಹತ್ತು ರೂಪಾಯಿಗೆ ಸಮ. ಇದಾದ ಮೇಲೆ ಎರಡು ದೇಶಗಳ ನಡುವೆ ಟ್ರೇಡ್ ಮಾಡೋದಕ್ಕೆ ಯಾವುದೇ ಸಮಸ್ಯೆ ಬರಲಿಲ್ಲ. ಯಾಕಂದ್ರೆ ಎರಡು ದೇಶಕ್ಕೆ ಗೊತ್ತಿತ್ತು ಟ್ರೇಡ್ ಮಾಡಿ ಬರುವ ಹಣ ಯಾವಾಗ ಬೇಕಾದರೂ ಗೋಲ್ಡ್ಗೆ ಕನ್ವರ್ಟ್ ಮಾಡಬಹುದಾಗಿತ್ತು. ಆದ್ರೆ ಒಂದು ಪರ್ಟಿಕ್ಯುಲರ್ ಕಂಟ್ರಿ ಟ್ರೇಡ್ ಮಾಡಿ ಕೂಡಿಟ್ಟ ಕರೆನ್ಸಿಯನ್ನ ತಗೊಂಡು ಬೇರೆ ದೇಶದಲ್ಲಿ ಕರೆನ್ಸಿಯನ್ನ ಗೋಲ್ಡ್ಗೆ ಬದಲಾವಣೆ ಮಾಡೋಕೆ ಹೋದಾಗ ಆ ದೇಶದಲ್ಲಿ ಗೋಲ್ಡೇ ಇಲ್ಲ ಅಂದ್ರೆ ಆಗ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಈ ಗೋಲ್ಡ್ ಸ್ಟ್ಯಾಂಡರ್ಡ್ ರೂಲ್ ಅನ್ನ ಮಾಡಲಾಯಿತು. ಯಾವ ದೇಶದಲ್ಲಿ ಎಷ್ಟು ಗೋಲ್ಡ್ ಇದೆಯೋ ಅಷ್ಟೇ ನೋಟನ್ನ ಪ್ರಿಂಟ್ ಮಾಡೋದಕ್ಕೆ ಅವಕಾಶ ಇದೆ. ಯಾವುದೇ ಒಂದು ದೇಶ ತಮ್ಮ ಕರೆನ್ಸಿಯನ್ನ ವಾಪಸ್ ಮಾಡಿ ಬಂಗಾರವನ್ನ ತಗೊಳ್ಳೋಕೆ ಬಂದಾಗ ಆ ದೇಶ ಬಂಗಾರವನ್ನ ವಾಪಸ್ ಕೊಡುವ ಪೊಸಿಷನ್ ನಲ್ಲಿ ಇರಬೇಕು ಅಂತ ಇದರ ಉದ್ದೇಶ. ಹೀಗೆ ಪ್ರತಿಯೊಂದು ದೇಶಗಳ ನಡುವೆ ಟ್ರೇಡ್ ಮಾಡೋದು ಶುರು ಆಗುತ್ತೆ. ನೀವು ಕೇಳಬಹುದು, ಈ ಗೋಲ್ಡ್ ಸ್ಟ್ಯಾಂಡರ್ಡ್ ಸಿಸ್ಟಮ್ ಇಷ್ಟು ಚೆನ್ನಾಗಿದ್ರೆ ಇದನ್ನು ಯಾಕೆ ತೆಗೆದು ಹಾಕಿದ್ರು ಅಂತ. ತೆಗೆದು ಹಾಕಿದ್ಮೇಲೆ ಈ ಡಾಲರ್ ಯಾಕೆ ಗ್ಲೋಬಲ್ ಕರೆನ್ಸಿ ಆಯಿತು? ಮೊದಲನೇ ವಿಶ್ವಯುದ್ಧ ಆದ್ಮೇಲೆ ದೇಶಗಳು ತಮ್ಮ ಅಸ್ತಿತ್ವವನ್ನು ಕಾಪಾಡ್ಕೊಳ್ಳೋಕೆ ಬಲ್ಕ್ ನಲ್ಲಿ ಯುದ್ಧ ಸಾಮಗ್ರಿಗಳನ್ನ ಕೊಂಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಹಣದುಬ್ಬರ ಹೆಚ್ಚಾಗುತ್ತೆ. ಎಲ್ಲಾ ದೇಶಗಳು ಗೋಲ್ಡ್ ಬೇಸಿಸ್ ಮೇಲೆ ಇಟ್ಟಿದ್ದ ಕರೆನ್ಸಿಯನ್ನ ಕೊಟ್ಟು ಯು ಎಸ್ ನಿಂದ ಯುದ್ಧ ಸಾಮಗ್ರಿಗಳನ್ನ ಕೊಂಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಯು ಎಸ್ ಆಗ ದೊಡ್ಡ ಪ್ರಮಾಣದಲ್ಲಿ ಯುದ್ಧ ಸಾಮಗ್ರಿಗಳನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು. ನಿಧಾನವಾಗಿ ಎಲ್ಲಾ ಗೋಲ್ಡ್ ಯು ಎಸ್ ಗೆ ಬಂದು ತಲುಪುತ್ತೆ. ಯುದ್ಧವನ್ನ ಗೆಲ್ಲೋ ಉತ್ಸಾಹದಿಂದ ಕಂಟ್ರಿ ಬೈ ಕಂಟ್ರಿ ಕರೆನ್ಸಿ ಮತ್ತು ಗೋಲ್ಡ್ ಖಾಲಿ ಆಗುತ್ತೆ. ಮೊದಲನೇ ವಿಶ್ವಯುದ್ಧ ಮುಕ್ತಾಯ ಆದ್ಮೇಲೆ ದೇಶಗಳಲ್ಲಿ economy ಕಂಡೀಷನ್ ಹದಗೆಡುತ್ತೆ. ಟ್ರೇಡ್ ಮಾಡೋಕೆ ಬೇಸ್ ಆಗಿದ್ದ ಗೋಲ್ಡ್ ಖಾಲಿ ಆದ್ಮೇಲೆ ದೇಶಗಳು ಟ್ರೇಡಿಂಗ್ ಮಾಡೋಕೆ ಹೇಗೆ ತಾನೇ ಸಾಧ್ಯ ಮತ್ತು ಕರೆನ್ಸಿ ಪ್ರಿಂಟ್ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅಷ್ಟೊತ್ತಿಗೆ ಮ್ಯಾಕ್ಸಿಮಮ್ ಗೋಲ್ಡ್ ಯು ಎಸ್ ಹತ್ರ ಬಂದು ತಲುಪಿತ್ತು. ದೇಶಗಳು ತಮ್ಮ economy ಸುಧಾರಣೆ ಮಾಡುವ ಪ್ರಯತ್ನದಲ್ಲೇ ಎರಡನೇ ವಿಶ್ವಯುದ್ಧ ಸ್ಟಾರ್ಟ್ ಆಗುತ್ತೆ. ಇದು ಇತಿಹಾಸದ ಬಹಳ ಎಕ್ಸ್ಪೆನ್ಸಿವ್ ವಾರ್ ಆಗಿ ಮಾರ್ಪಡುತ್ತೆ. ಈ ಹೊತ್ತಿಗೆ ದೇಶಗಳು ಸಾಲದಲ್ಲಿ ಮುಳುಗಿ ಹೋಗಿದ್ವು. ಯು ಎಸ್ ನ ಗೋಲ್ಡ್ ರಿಸರ್ವ್ ಗಗನಕ್ಕೆ ಹೋಗುತ್ತೆ. ಈಗ ಪ್ರಪಂಚದ eighty percent gold U S ಹತ್ರ ಇತ್ತು. ಈ ಸಿಚುವೇಶನ್ ನಲ್ಲಿ ಗೋಲ್ಡ್ ಅನ್ನ ಕರೆನ್ಸಿಗೆ ಅಟ್ಯಾಚ್ ಮಾಡಿ ಟ್ರೇಡಿಂಗ್ ಮಾಡ್ತಿದ್ದ ಸಿಸ್ಟಮ್ ಫೇಲ್ ಆಗುತ್ತೆ. ಯಾಕಂದ್ರೆ ಟ್ರೇಡಿಂಗ್ ಮಾಡೋಕೆ ದೇಶಗಳಲ್ಲಿ ಬಂಗಾರನೇ ಇಲ್ಲ. ಈ ಸಮಸ್ಯೆಯಿಂದ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಎಲ್ಲಾ ದೇಶಗಳು ಮೀಟಿಂಗ್ ಮಾಡುತ್ತೆ. ಇದನ್ನ Berreton Woods ಕಾನ್ಫರೆನ್ಸ್ ಅಂತಾರೆ. ಈ ಮೀಟಿಂಗ್ ನಲ್ಲಿ I M F ಮತ್ತು I B R D ಅನ್ನು ಎರಡು ಆರ್ಗನೈಸೇಷನ್ ಗಳನ್ನ ಸ್ಥಾಪಿಸಲಾಗುತ್ತೆ. I B R D ಕೆಲಸ ಯಾವ ದೇಶ ಯುದ್ಧದಲ್ಲಿ ಖತಮ್ ಆಗಿದೆಯೋ ಆ ದೇಶಕ್ಕೆ ಸಹಾಯ ಮಾಡೋದು, ರೀಬಿಲ್ಡ್ ಮತ್ತು economy ಸುಧಾರಣೆ ಮಾಡೋದು. ಇವತ್ತಿನ ಸಮಯ ಇದನ್ನ ವರ್ಲ್ಡ್ ಬ್ಯಾಂಕ್ ಅಂತ ಕರೀತಾರೆ. I M F ನ ಪರ್ಪಸ್ ದೇಶಗಳು ಜೊತೆಯಲ್ಲಿ ಟ್ರೇಡ್ ಮಾಡೋಕೆ ಸಹಾಯ ಮಾಡುತ್ತೆ. ಇವತ್ತಿನ ಸಮಯ ಯಾವ ದೇಶ ಆದರೂ economy ಕಂಡೀಷನ್ ನಲ್ಲಿ ಸಿಲುಕಿದ್ರೆ ಈ ಎರಡು ಆರ್ಗನೈಸೇಷನ್ಗಳು ಸಹಾಯ ಮಾಡುತ್ತೆ. ಈ ಮೀಟಿಂಗ್ ನಲ್ಲಿ ಏನು ನಿರ್ಧಾರ ಆಗುತ್ತೆ ಅಂದ್ರೆ, ಯಾವ ದೇಶದ ಹತ್ರ ಗೋಲ್ಡ್ ಇಲ್ವೋ ಆ ದೇಶ ಗೋಲ್ಡ್ ಬದಲಾಗಿ ಯು ಎಸ್ ಡಾಲರ್ ನಲ್ಲಿ ಟ್ರೇಡ್ ಮಾಡೋಕೆ ಹೇಳಲಾಗುತ್ತೆ. ಯು ಎಸ್ ಡಾಲರ್ ನಲ್ಲೇ ಯಾಕೆ ಟ್ರೇಡ್ ಮಾಡಬೇಕು ಅಂದ್ರೆ, ಯು ಎಸ್ ಹತ್ರ ಎಷ್ಟು ಗೋಲ್ಡ್ ಇದೆ ಅಂದ್ರೆ ಯು ಎಸ್ ನಲ್ಲಿರೋ ಗೋಲ್ಡ್ ಅನ್ನ ಡಾಲರ್ಗೆ ಸೇರಿಸಿ ಇಡೀ ಪ್ರಪಂಚಕ್ಕೆ ಸರ್ಕ್ಯುಲೇಟ್ ಮಾಡಬಲ್ಲದು. ಸೇಮ್ ಡೇ ಯು ಎಸ್ ಇನ್ನೊಂದು ಅನೌನ್ಸ್ ಮಾಡುತ್ತೆ, ಯು ಎಸ್ ಡಾಲರ್ ಅನ್ನ ತಗೊಂಡ್ ಬಂದು ಯಾರಾದರೂ ನಮ್ಮ ಹತ್ರ ಗೋಲ್ಡ್ ತಗೊಳ್ಬಹುದು ಅಥವಾ ಗೋಲ್ಡ್ ಅನ್ನ ತಗೊಂಡ್ ಬಂದು ಯು ಎಸ್ ಡಾಲರ್ ಅನ್ನ ತಗೊಳ್ಬಹುದು. ಹೀಗೆ ದೇಶಗಳ economy ಯನ್ನು ಸುಧಾರಣೆ ಮಾಡೋದಕ್ಕೆ ದೇಶಗಳಿಗೆ ಯು ಎಸ್ ಡಾಲರ್ ನಲ್ಲಿ ಟ್ರೇಡಿಂಗ್ ಮಾಡೋದಕ್ಕೆ ಅವಕಾಶ ಕೊಡುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಬೇರೆ ಬೇರೆ ದೇಶಗಳು ಬೇರೆ ರೀತಿಯ ರಿಸೋರ್ಸ್ ಗಳಲ್ಲಿ ಚೆನ್ನಾಗಿರುತ್ತೆ. ಇದರಿಂದ ಯು ಎಸ್ ಜೊತೆಯಲ್ಲಿ ಎಕ್ಸ್ಪೋರ್ಟ್ ಮಾಡಿ ತಮ್ಮ ಡಾಲರ್ ರಿಸರ್ವ್ ಅನ್ನ ಜಾಸ್ತಿ ಮಾಡಬಹುದು. ಡಾಲರ್ ರಿಸರ್ವ್ ಆಗೋದು ಅಂದ್ರೆ ಗೋಲ್ಡ್ ರಿಸರ್ವ್ ಆಗ್ತಾ ಇದೆ ಎಂದರ್ಥ. ಈಗ ಬೇರೆ ಬೇರೆ ದೇಶಗಳು ಯಾವಾಗ ಬೇಕಾದರೂ ಡಾಲರ್ ಅನ್ನ ಕೊಟ್ಟು ಗೋಲ್ಡ್ಗೆ ಕನ್ವರ್ಟ್ ಆಗಬಹುದು. ಹೀಗೆ ಮಾಡ್ತಾ ಮಾಡ್ತಾ ಕಾಲಕ್ರಮೇಣ ಯು ಎಸ್ ಡಾಲರ್ ಎಲ್ಲ ದೇಶದ ರಿಸರ್ವ್ ಕರೆನ್ಸಿಯಾಗಿ ಮಾರ್ಪಡುತ್ತೆ. ಪ್ರತಿಯೊಂದು ಕಂಟ್ರಿಯಲ್ಲಿ ಡಾಲರ್ ರಿಸರ್ವ್ ಆಗುತ್ತೆ. ಇದರ ಜೊತೆ ಜೊತೆಯಲ್ಲಿ ಯು ಎಸ್ ಮತ್ತು ವಿಯೆಟ್ನಾಂ ನಡುವೆ ವಾರ್ ಸ್ಟಾರ್ಟ್ ಆಗುತ್ತೆ. ಇದರಿಂದ ಯು ಎಸ್ ನ economy ಕೂಡ ಕೆಳಗೆ ಇಳಿಯೋಕೆ ಸ್ಟಾರ್ಟ್ ಆಗುತ್ತೆ. ಯು ಎಸ್ ಕೂಡ ಗೋಲ್ಡ್ ಕಂಪ್ಯಾರಿಟಿವ್ಲಿ ಡಾಲರ್ ಅನ್ನ ಹೆಚ್ಚಾಗಿ ಪ್ರಿಂಟ್ ಮಾಡೋದಕ್ಕೆ ಶುರು ಮಾಡುತ್ತೆ. ಇನ್ನೊಂದು ಕಡೆ ಬೇರೆ ದೇಶಗಳ economy ಕಂಡೀಷನ್ ಚೆನ್ನಾಗಿ ಸುಧಾರಣೆ ಆಗ್ತಾ ಇತ್ತು. ಸಾವಿರದ ಒಂಬೈನೂರ ಅರವತ್ತೈದು ಫ್ರಾನ್ಸ್ ನ ಪ್ರೆಸಿಡೆಂಟ್ ಚಾರ್ಲ್ಸ್ ಗ್ಯಾಲ್ಯೂ ತಮ್ಮ ನೇವಿ ಸಹಾಯದಿಂದ ಶಿಪ್ ನಲ್ಲಿ ಡಾಲರ್ ಅನ್ನ ತಗೊಂಡು ಹೋಗಿ ಯು ಎಸ್ ನಿಂದ ಗೋಲ್ಡ್ ವಾಪಸ್ ತಗೊಂಡು ಬರ್ತಾನೆ. ಬೇರೆ ದೇಶಗಳು ಕೂಡ ಇದನ್ನ ಫಾಲೋ ಮಾಡುತ್ತೆ. ಅಮೆರಿಕ ಗೋಲ್ಡ್ ವ್ಯಾಲ್ಯೂಗಿಂತ ಡಾಲರ್ ಅನ್ನ ಹೆಚ್ಚು ಖರ್ಚು ಮಾಡ್ತಾ ಇತ್ತು. ಪ್ರತಿ ದೇಶದಲ್ಲಿ ಡಾಲರ್ ರಿಸರ್ವ್ ಆಗುತ್ತೆ. ಯು ಎಸ್ ನ ಗೋಲ್ಡ್ ರಿಸರ್ವ್ ಸ್ಪೀಡ್ ಆಗಿ ಕೆಳಗಡೆ ಇಳೀತು ಮತ್ತು ಯು ಎಸ್ ನ economy ಕೂಡ ಕೆಳಗಡೆ ಇಳಿಯೋಕೆ ಶುರುವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ U S president Richard Nixon dollar ಅನ್ನ ಗೋಲ್ಡ್ ಲಿಂಕ್ ಇಂದ ತೆಗೆದು ಹಾಕ್ತಾನೆ. ಇದರಿಂದ ಡಾಲರ್ ಅನ್ನ ಗೋಲ್ಡ್ಗೆ, ಗೋಲ್ಡ್ ಅನ್ನ ಡಾಲರ್ಗೆ ಕನ್ವರ್ಟ್ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಆಗೋದಿಲ್ಲ. ಇದನ್ನ ನಿಕ್ಸಾನ್ ಶಾಕ್ ಅಂತ ಕೂಡ ಹೇಳ್ತಾರೆ. ಇದರಿಂದ ಇಡೀ ಪ್ರಪಂಚಕ್ಕೆ ದೊಡ್ಡ ಹೊಡೆತ ಅಂತ ಹೇಳಬಹುದು. ಆದ್ರೆ ಈ ಎಲ್ಲಾ ದೇಶಗಳ ರಿಸರ್ವ್ ಡಾಲರ್ ನಲ್ಲಿ ಇದ್ದ ಕಾರಣ ವಿಧಿ ಇಲ್ಲದೆ ಡಾಲರ್ ನಲ್ಲಿ ಟ್ರೇಡ್ ಮಾಡಬೇಕಾಗಿ ಬಂತು. ಇದೇ ಕಾರಣದಿಂದಾನೇ ಡಾಲರ್ ಗ್ಲೋಬಲ್ ಕರೆನ್ಸಿಯಾಗಿ ಬೆಳಕಿಗೆ ಬರುತ್ತೆ ವೀಕ್ಷಕರೇ.